ದುಡಿಮೆ ಮತ್ತು ಆರ್ಥಿಕ ಜೀವನ ಭಾಗ ಎರಡು. ನಾನು ಕುಮಾರಿ Nagini L K, ಸಮಾಜ ವಿಜ್ಞಾನ ವಿಷಯದ ಸಹಶಿಕ್ಷಕಿಯರು, ಸರ್ಕಾರಿ ಪ್ರೌಢಶಾಲೆ R M S A Ammanagi, taluk Hukkeri, ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ. ಇನ್ನು ಸಂಘಟಿತ ಕೆಲಸಗಾರರು ಮತ್ತು ಅಸಂಘಟಿತ ಕೆಲಸಗಾರರು. ಯಾರು ಕಾಯಿದೆ ಕಾನೂನು ನಿಯಮಗಳಿಗೆ ಒಳಗಾಗಿ ಕೆಲಸವನ್ನು ಮಾಡ್ತಾರೆ ಅವರು ಸಂಘಟಿತ ಕೆಲಸಗಾರರು. ಇನ್ನು ಯಾರು ಕಾಯಿದೆ ಕಾನೂನು ನಿಯಮಗಳಿಗೆ ಒಳಪಟ್ಟು ಕೆಲಸವನ್ನು ಮಾಡುವುದಿಲ್ಲವೋ ಅವರು ಅಸಂಘಟಿತ ಕೆಲಸಗಾರರು ಅಂತ ಕರೆಸ್ಕೊಳ್ತಾರೆ. ಸಂಘಟಿತ ಕೆಲಸಗಾರರು ಕಾನೂನು ಕಾಯ್ದೆಗಳಿಗೆ ಬದ್ಧವಾದಂತಹ ನಿಗದಿತ ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡುವವರನ್ನು ಸಂಘಟಿತ ಕೆಲಸಗಾರರು ಎಂದು ಕರೆಯುತ್ತಾರೆ.
ಇನ್ನು ಸಂಘಟಿತ ಕೆಲಸಗಾರರು ಮತ್ತು ಅಸಂಘಟಿತ ಕೆಲಸಗಾರರು ಯಾವ್ಯಾವ ಸೌಲಭ್ಯಗಳನ್ನ ಹೊಂದಿದ್ದಾರೆ ಅನ್ನುವಂಥದ್ದನ್ನ ವಿವರವಾಗಿ ತಿಳ್ಕೊಳ್ಳೋಣ.
ಪ್ರತಿಯೊಬ್ಬ ಕೆಲಸಗಾರನ ಕಾರ್ಯದ ಬಗ್ಗೆ ನಿಶ್ಚಿತ ನಿಯಮಗಳಿರುತ್ತವೆ. ಅಧಿಕಾರ ಏಣಿ ಶ್ರೇಣಿ ವ್ಯವಸ್ಥೆ ಇರುತ್ತದೆ. ಸಂಘಟಿತ ಕೆಲಸಗಾರರಿಗೆ ವಿಶೇಷ ಪರಿಣತಿ, ತರಬೇತಿ, ಪ್ರತಿಭೆ, ಅನುಭವ ಮತ್ತು ಶೈಕ್ಷಣಿಕ ಅರ್ಹತೆಗಳಿರುತ್ತವೆ. ಇವರಿಗೆ ನಿಗದಿತ ವೇತನ, ಭತ್ಯೆ, ವಿರಾಮ ವೇತನ, ನಿವೃತ್ತಿ ವೇತನ ಸೌಲಭ್ಯಗಳನ್ನು ಹಾಗೂ ವೈದ್ಯಕೀಯ ಸೌಲಭ್ಯಗಳನ್ನು ಕೂಡ ಒದಗಿಸಲಾಗಿರುತ್ತದೆ.
ಹಾಗಿದ್ರೆ ನಿಮ್ಮ ಮುಂದೆ ಶಿಕ್ಷಕಿಯಾಗಿ ಕುಳಿತಿರುವಂತಹ ನಾನು ಯಾವ ವಲಯದಲ್ಲಿ ಬರ್ತೀನಿ ಅಂತ ಹೇಳ್ಬೋದಾ? ಖಂಡಿತ, ನಮ್ದು ಸಂಘಟಿತ ಕೆಲಸಗಾರರ ವಲಯ, ನಮ್ದು ಸಂಘಟಿತ ವಲಯ. ಅದೇ ರೀತಿಯಾಗಿ ಹೊಲದಲ್ಲಿ ಕೂಲಿಯಾಗಿ ದುಡಿಮೆ ಮಾಡುವಂತವರು ಅವರು ಅಸಂಘಟಿತ ಕೆಲಸಗಾರರು ಅಂತ ಕರೆಸ್ಕೊಳ್ತಾರೆ ಮಕ್ಕಳೇ.
ಸಂಘಟಿತ ಕೆಲಸಗಾರರಿಗೆ ಉದಾಹರಣೆಗಳು: ಖಾಸಗಿ ಕಂಪನಿಗಳು, ಕಾರ್ಖಾನೆ, ಕೈಗಾರಿಕೆಗಳು, ಸರ್ಕಾರಿ ಇಲಾಖೆಗಳು, ಶಾಲಾ ಕಾಲೇಜುಗಳು, ವಾಣಿಜ್ಯ ಬ್ಯಾಂಕುಗಳು, ವಿಮಾ ಕಂಪನಿಗಳು, ಸೈನ್ಯ. ಅಸಂಘಟಿತ ಕೆಲಸಗಾರರು ಯಾವುದೇ ನಿರ್ದಿಷ್ಟ ಕಾಯಿದೆ, ಕಾನೂನು ಅಥವಾ ಸಂಘಟನೆಯ ನಿಯಂತ್ರಣಕ್ಕೆ ಒಳಪಡದೆ ಜೀವನ ನಿರ್ವಹಣೆಗಾಗಿ ತಮ್ಮ ಪಾಡಿಗೆ ವಿವಿಧ ಕಸುಬುಗಳಲ್ಲಿ ತೊಡಗಿಸಿಕೊಂಡು ದಿನಗೂಲಿ ಅಥವಾ ಇನ್ನಿತರ ರೂಪದ ಆರ್ಥಿಕ ಪ್ರತಿಫಲ ಪಡೆಯುವ ಶ್ರಮಿಕರನ್ನು ಅಸಂಘಟಿತ ಕೆಲಸಗಾರರು ಎಂದು ಕರೆಯುತ್ತಾರೆ. ಅಸಂಘಟಿತ ಕೆಲಸಗಾರರಿಗೆ ಉದಾಹರಣೆಗಳು: ಮನೆ ಕೆಲಸಗಾರರು, ಗೃಹ ನಿರ್ಮಾಣದ ಕೂಲಿಕಾರರು, ಕೃಷಿ ಕಾರ್ಮಿಕರು, ಬೀದಿಯಲ್ಲಿ ತರಕಾರಿ ಮಾರಾಟ ಮಾಡುವವರು, ವಸ್ತುಗಳನ್ನು ಮಾರಾಟ ಮಾಡುವವರು, ವಾಹನಗಳ ರಿಪೇರಿ, ತಳ್ಳುವ ಗಾಡಿಗಳ ಮೇಲೆ ಮತ್ತು ತಲೆಯ ಮೇಲೆ ತರಕಾರಿ ಮತ್ತು ಇತರೆ ವಸ್ತುಗಳನ್ನು ಹೊತ್ತು ಮಾರಾಟ ಮಾಡುವವರು.
ಮಕ್ಕಳೇ, ಒಂದ್ ರೀತಿಯಲ್ಲಿ ಸಂಘಟಿತ ಕೆಲಸಗಾರರಿಗೆ ಹೋಲಿಕೆ ಮಾಡಿದ್ರೆ ಅಸಂಘಟಿತ ಕೆಲಸಗಾರರು ಬಹಳಷ್ಟು ತೊಂದರೆಗಳನ್ನ ಎದುರಿಸಬೇಕಾಗುತ್ತೆ.
ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳು: ಯಾವುದೇ ನಿಗದಿತ ನಿಯಮ ಕಾಯ್ದೆಗಳು ಇರುವುದಿಲ್ಲ. ದುಡಿಮೆಗೆ ಕಡಿಮೆ ಕೂಲಿ ನೀಡಲಾಗುತ್ತದೆ. ಉಚಿತ ವೈದ್ಯಕೀಯ ಸೌಲಭ್ಯಗಳಿರುವುದಿಲ್ಲ. ಕೆಲಸಕ್ಕೆ ಭದ್ರತೆ ಇರುವುದಿಲ್ಲ. ನಿಗದಿತ ವೇತನ ಇರುವುದಿಲ್ಲ. ವಿರಾಮ ವೇತನ ಇರುವುದಿಲ್ಲ. ನಿವೃತ್ತಿ ವೇತನ ಹಾಗೂ ಭತ್ಯೆ ಸೌಲಭ್ಯಗಳು ಇರುವುದಿಲ್ಲ.
ನೋಡಿದ್ರ ಮಕ್ಕಳ, ಇಲ್ಲಿವರೆಗೂ ವಿವರವಾಗಿ ಅರ್ಥ ಮಾಡ್ಕೊಂಡ್ರಿ ಅಲ್ವಾ? ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರು ಯಾವೆಲ್ಲ ಸೌಲಭ್ಯಗಳನ್ನ ಪಡ್ಕೊಂಡಿರ್ತಾರೆ, ಅವರ ನಡುವಿನ ವ್ಯತ್ಯಾಸ ಏನು ಮತ್ತು ಅಸಂಘಟಿತ ಕೆಲಸಗಾರರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳೇನು ಅಂತ ಈ ಪಾಠವನ್ನ ನಿಮ್ಗಾಗಿ ನಾನು ಆಕರ್ಷಕವಾಗಿ ತಯಾರು ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ನಿಮ್ಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ ಪಾಠ ಇಷ್ಟ ಆಗಿದ್ರೆ ಮಕ್ಕಳೇ, ನೀವು ತಪ್ಪದೆ ಆ, ಈ ಒಂದು ಪಾಠದ ಪಾಠದ ವಿಡಿಯೋವನ್ನ ಲೈಕ್ ಮಾಡಿ, ಅದಕ್ಕೆ ಕಮೆಂಟ್ ಮಾಡಿ ಮತ್ತು ಎಲ್ಲ ಮಕ್ಕಳಿಗೂ ಇದು ಚೆನ್ನಾಗ ಅರ್ಥ ಆಗ್ಲಿ ಅನ್ನೋ ಕಾರಣದಿಂದ ಶೇರ್ ಮಾಡಿ ಮಕ್ಕಳ. ನಿಮ್ಗೋಸ್ಕರ ಮತ್ತೆ ಇನ್ನು ಪಾಠಗಳನ್ನ ಸರಳಗೊಳಿಸಿ ಸಿದ್ಧಪಡಿಸೋದಕ್ಕೆ ನಾನು ನೋಡ್ತೀನಿ. ಅಂದ್ಹಾಗೆ ನೀವು ಕಮೆಂಟ್ ಅಲ್ಲಿ ನಂಗೆ ತಿಳಿಸಿ ನಿಮ್ಗೆ ಯಾವ ಪಾಠವನ್ನ ನಾನು ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಸೊ thank you ಮಕ್ಕಳೇ.